ಕನ್ನಡದಲ್ಲಿ ಈ ವಾರ ಕೂಡ ಸುಮಾರು 7 ಚಿತ್ರಗಳು ಬಿಡುಗಡೆಯಾಗಿದೆ. ಅದು ಪ್ರಭುತ್ವ ಇರ್ಬೋದು, ಮರ್ಯಾದೆ ಪ್ರಶ್ನೆ ಇರ್ಬೋದು, ಟರ್ನಿಟಿ ಇರ್ಬೋದು, ಆನಂತರ ಇನ್ನು jeebra ಹಲವು ಭಾಷೆಗಳಲ್ಲಿ ಬರ್ತಾ ಇದೆ. ಡಾಲಿ ಅಭಿನಯದ ಚಿತ್ರ, ಡಾಲಿ ಮತ್ತು ಏನು ತಮಿಳು ನಟ ಅಭಿನಯದ ಚಿತ್ರ ಆಗಿದೆ. 4-5 ಭಾಷೆಯಲ್ಲಿ ಈ ಚಿತ್ರ ಬರ್ತಾ ಇದೆ. ಬ್ಲ್ಯಾಕ್ ಮನಿ ಬಗ್ಗೆ ಇದರಲ್ಲಿ ಹೇಳಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಅದರ ಜೊತೆ ಕಳೆದ ವಾರ ಬಿಡುಗಡೆಯಾದ, ಅಂದರೆ ಕಳೆದ ಕೆಲವು ವಾರ ಬಿಡುಗಡೆಯಾದ ಚಿತ್ರಗಳು ಕೂಡ ಯಶಸ್ಸಿನ ಕಡೆ ಹೋಗ್ತಾ ಇದೆ. ಅದು bagheera ಇರ್ಬೋದು, ಆನಂತರ ಇದು ಭೈರತಿ ranagal ಇರ್ಬೋದು, ಜೊತೆಗೆ ಉಗ್ರಾವತಾರ ಇರ್ಬೋದು, ಎಲ್ಲವೂ ಚೆನ್ನಾಗೇ ಓಡ್ತಾ ಇದೆ. ಒಂದು ಮಟ್ಟಿಗೆ ಗೆಲುವು ಅಂತ ಹೇಳ್ಬೋದು. ಆಮೇಲೆ ಸಿಂಹರೂಪಿಣಿ 50 ದಿನಗಳನ್ನು ಪೂರೈಸಿದೆ. ಅದು ಪೌರಾಣಿಕ ಒಂದು ಕಾಲ್ಪನಿಕ ಕಥೆಯನ್ನು ಒಳಗೊಂಡಿದೆ. ಅದು ಕೂಡ ದೊಡ್ಡ ಗೆಲುವನ್ನು ಕಂಡಿದೆ ಅಂತ ಹೇಳ್ಬೋದು. 7 ಚಿತ್ರಗಳಲ್ಲಿ ಯಾವುದು ಗೆಲ್ಲುತ್ತೆ, ಯಾವುದು ಸಾಧಾರಣ ಮಟ್ಟವನ್ನು ತಲುಪುತ್ತೆ, ಇನ್ನೇನಾಗುತ್ತೆ ಅನ್ನೋದನ್ನು ಪ್ರೇಕ್ಷಕರು ಹೇಳಬೇಕು. ನೀವು ಈ jeebra, ಮರ್ಯಾದೆ ಪ್ರಶ್ನೆ, ಆಮೇಲೆ ಉಗ್ರಾವತಾರ, ಟರ್ನಿಟಿ, ಆಮೇಲೆ ಇನ್ನೇನು ಪ್ರಭುತ್ವ, ಈ ಚಿತ್ರಗಳಲ್ಲಿ ಯಾವುದಾದ್ರು ಚಿತ್ರ ನೋಡಿದರೆ ಖಂಡಿತ ಹೇಗಿದೆ ಅಂತ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗಳು ಒಳ್ಳೆಯ ರೀತಿ ಇದ್ದರೆ ಈ ವಿಡಿಯೋ ನೋಡಿದ ಅನೇಕ ಜನ ಥಿಯೇಟ್ರಲ್ಲಿ ಸಿನಿಮಾ ಹೋಗಿ ನೋಡೋದಕ್ಕೂ ಹೆಲ್ಪ್ ಆಗುತ್ತೆ. ಕೆಲವು ಚೆನ್ನಾಗಿದ್ದರೆ ಅದನ್ನು ನಾವು ಇನ್ನಷ್ಟು ಪಬ್ಲಿಸಿಟಿ ಮಾಡೋದರಿಂದ ಸಿನಿಮಾಗಳು, ಕನ್ನಡ ಸಿನಿಮಾಗಳು ಗೆಲ್ಲೋಕೆ ಅನುಕೂಲ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಮುಂದಿನ ಒಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.